ಕೆಲಸ ಮಾಡಿರ್ಬೋದು. ಅದಕ್ಕಿಂತ ಪುಣ್ಯ ಇನ್ನೊಂದಿಲ್ಲ ಲೈಫಲ್ಲಿ. ಸತೀಶ್ ಅವರು ಸಾಕಷ್ಟು ಹೇಳಿದ್ರು, ಬಟ್ ನನಗೇನನ್ಸುತ್ತೆ ಅಂದರೆ ವಿದ್ಯಾಭ್ಯಾಸ ಕಲಿಸೋದು, ಮಕ್ಕಳಿಗೆ ಎಸ್ಪೆಷಲಿ ಸೈನ್ಸ್ ಬಗ್ಗೆ ಹೇಳ್ಕೊಡೋದು, it is a very unique activity in life. ಅಂದರೆ ಮಕ್ಕಳಿಗೆ ಆಸ್ಟ್ರೋನಮಿ ಬಗ್ಗೆ ಹೇಳ್ಕೊಡ್ಲಿಕ್ಕೆ ಮೋಸ್ಟ್ಲಿ ಯಾವ ಸ್ಕೂಲ್ನಲ್ಲೂ ಯಾವ ಕಾಲೇಜಲ್ಲೂ ಎಲ್ಲೂ ಒಂದು ಸಿಲೆಬಸ್ನಲ್ಲಿ ಬರದೇ ಇಲ್ಲ. ನೀವು ಹೀಟ್, ಲೈಟ್ ಮತ್ತೆ ಸೌಂಡ್ ಬಗ್ಗೆ ಮಾಹಿತಿ ತಿಳ್ಕೊಬೋದು science as part of science, but astronomy ಅನ್ನೋ ಒಂದು ಸಬ್ಜೆಕ್ಟು ಎಲ್ಲೂ ಫಾರ್ಮಲ್ ಆಗಿ ಹೇಳ್ಕೊಡೋದೇ ಇಲ್ಲ. ಹಾಗಾಗಿ ಸುಮಾರು ವರ್ಷಗಳಿಂದ ಆಸ್ಟ್ರಾನಮಿ ಬಗ್ಗೆ ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇಟ್ಕೊಂಡು ಪ್ರತಿ ಸ್ಯಾಟರ್ಡೆ ನಾನು ಓದಿದ್ದ ಸ್ಕೂಲ್ನಲ್ಲಿ ಹೋಗಿ ಅಲ್ಲಿ ಸಾಧಾರಣ ಒಂದು 100-150 ಮಕ್ಕಳಿಗೆ ಆಸ್ಟ್ರಾನಮಿ ಬಗ್ಗೆ ಪಾಠ ಹೇಳ್ಕೊಡ್ತೇನೆ. ಆಸ್ಟ್ರಾನಮಿ ಅನ್ನೋ ಸಬ್ಜೆಕ್ಟು ಬಹಳ ಬಹಳ ಕಾಂಪ್ಲೆಕ್ಸ್, ನಾವು ಅನ್ಕೊಂಡಷ್ಟು ಸುಲಭ ಅಲ್ಲ. ಸುಮ್ಮನೆ ತಲೆ ಎತ್ತಿ ಆಕಾಶ ನೋಡಿ ಒಂದಷ್ಟು ನಕ್ಷತ್ರಗಳು ನೋಡಿದ್ರೆ ಅದು ಆಸ್ಟ್ರಾನಮಿ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ಆ ನಕ್ಷತ್ರಗಳದ್ದು ಲೈಟು ನಿಮ್ಮ ಕಣ್ಣಿಗೆ ಸೇರ್ಬೇಕಾದ್ರೆ ಎಷ್ಟು ವರ್ಷಗಳಾಗಿರ್ಬೋದು ಅಂತ ನಿಮ್ಗೆ ಮೋಸ್ಟ್ಲಿ ಎಣಸಕ್ಕೂ ಆಗಲ್ಲ. ಆಸ್ಟ್ರಾನಮಿ ಬಗ್ಗೆ ಹೇಳಬೇಕಾದ್ರೆ you are looking at your past. ಅಂದ್ರೆ ಆ ಲೈಟು ಆ ಒಂದು ಪರ್ಟಿಕ್ಯುಲರ್ ಸ್ಟಾರ್ನಿಂದ ಹೊರಟು ಎಷ್ಟು ವರ್ಷಗಳಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಂದ್ರೆ ನೀವು ನೋಡ್ತಾ ಇರುವಂತ ಲೈಟು ಆಕಾಶದಲ್ಲಿ ಎಷ್ಟೋ ವರ್ಷಗಳಿಂದ ಬಿಟ್ಟಿದ್ದ ಲೈಟ್ ಅದು ಇವತ್ತು ನಿಮ್ಮ ಕಣ್ಣಿಗೆ ಬಂದು ಮುಟ್ಟಿದೆ. ಅಂದ್ರೆ ಇವತ್ತು ಆ ಸ್ಟಾರು ಎಲ್ಲಿದೆ, ಆ ಸ್ಟಾರ್ ಸಿಚುಯೇಷನ್ ಏನು ಅನ್ನೋದು ಎಷ್ಟೋ ವರ್ಷಗಳಾದ್ಮೇಲೆ ಗೊತ್ತಾಗತ್ತೆ. ಇದು ಒಂದು ಉದಾಹರಣೆ ಅಷ್ಟೇ. ಅದೇ ರೀತಿ ನೀವು ಆಸ್ಟ್ರಾನಮಿ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋದ್ರೆ, ನಮ್ಮ ಇಡೀ ಯೂನಿವರ್ಸ್ ಬಗ್ಗೆ ತಿಳ್ಕೊಳ್ತಾ ಹೋದ್ರೆ, ಯಾಕಂದ್ರೆ it's a ever expanding universe ಅಂತ ಹೇಳ್ತಾರೆ. ನಾವೆಲ್ಲ ನಮ್ಮ ಭೂಮಿ ಅಥವಾ ನಾವೆಲ್ಲ ಇರಬಹುದು, ನಾವೆಲ್ಲ ಈವನ್ ಅಣುಗಳಕ್ಕಿಂತ ಕಡಿಮೆ ನಾವು, ಅಂದ್ರೆ ಯೂನಿವರ್ಸ್ಗೆ ಹೋಲಿಸಿದ್ರೆ. ಅಂದ್ರೆ we are very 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 small in the entire expanding universe. ಈಗ ವಾಯೇಜರ್ ತುಂಬಾ ವರ್ಷಗಳಿಂದ ವಾಯೇಜರ್ 1 ಮತ್ತೆ ವಾಯೇಜರ್ 2 ಬಿಟ್ಟಿದ್ರು. ಅಂದ್ರೆ ನಮ್ಮ ಭೂಮಿಯ ಬಗ್ಗೆ ಬೇರೆ ಯಾವುದಾದ್ರೂ ಒಂದು ಪ್ಲಾನೆಟ್ನಲ್ಲಿ ಇದೇ ಥರ ಒಂದು ಭೂಮಿ ಇದ್ದು ಅಲ್ಲಿ ಜನಗಳು ಬಂದು ವಾಸವಾಗಿದ್ರೆ ಅವರಿಗೆ ನಮ್ಮ ಮಾಹಿತಿ ಅಂದ್ರೆ ಇದು ಇಲ್ಲೂ ಒಂದು ಭೂಮಿ ಅಂತ ಇದೆ, ಅರ್ತ್ ಅಂತ ಇದೆ, ಅಲ್ಲಿ ನಾವು ಈ ತರ ಇದ್ದೀವಿ, ನಮ್ಮ ಭಾಷೆಗಳು ಈ ತರ ಇದೆ, ನಮ್ಮ ಕಲ್ಚರ್ ಈ ತರ ಇದೆ ಅಂತ ಹೇಳ್ಕೊಡ್ಲಿಕ್ಕೆ ವಾಯೇಜರ್ ಅಂತ ಎರಡು ಉಪಗ್ರಹಗಳನ್ನ ಕಳಿಸಿದ್ರು. ಅದು ಸಾಧಾರಣ ಕಳಿಸಿ ಒಂದು 50 ವರ್ಷ ಆಗಿರ್ಬೋದು. 50 ವರ್ಷಕ್ಕೆ ಬರೇ ಸೋಲಾರ್ ಸಿಸ್ಟಮ್ ಎಡ್ಜ್ ತನಕ ರೀಚ್ ಆಗಿದೆ. ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೋಬಹುದು, ನಾವು ಸೋಲಾರ್ ಸಿಸ್ಟಮ್ನ ಕ್ರಾಸ್ ಮಾಡಿ ಹೋಗ್ಲಿಕ್ಕೆನೆ ಆ ಸ್ಪೀಡ್ನಲ್ಲಿ 50 ವರ್ಷ ತಗೊಂಡಿದ್ದೀವಿ. ಆಸ್ಟ್ರಾನಮಿಕಲ್ ಯೂನಿಟ್ಸ್ ಅಂತ ಕರಿತೀವಿ. ಅದಕ್ಕಿಂತ ಬೇರೆ ಆದ ಬಿಗ್ಗೆಸ್ಟ್ ಯೂನಿಟ್ ಎಲ್ಲೂ ಸಿಗೋದಿಲ್ಲ. ನೀವು ಇಸ್ರೋದಲ್ಲಿ ಕೂಡ ನಾವು ಸಾಕಷ್ಟು ಸ್ಪೇಸ್ ಸೈನ್ಸ್ ಬಗ್ಗೆ ತುಂಬಾ ರಿಸರ್ಚ್ ಮಾಡ್ತಾ ಇದ್ದೇವೆ. ನಿಮಗೆಲ್ಲ ಗೊತ್ತೇ ಇದೆ. ಕಿರಣ್ ಕುಮಾರ್ ಅವರು ಅದ್ರ ಬಗ್ಗೆ ಜಾಸ್ತಿ ಮಾತಾಡಲಿ, ಅದ್ರ ಬರೀ ಮಕ್ಕಳಿಗೆ ಸೆನ್ಸಾರ್ಸ್ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. You are all robots ಅಂತ ಹೇಳಿದ್ರು. ಅಂದ್ರೆ ಅದರಲ್ಲಿ ತುಂಬಾ ಅರ್ಥಪೂರ್ಣ ಇದೆ, ನೀವೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ಇದೆ. ಅಂದ್ರೆ ನಿಮ್ಮ ಸೆನ್ಸರ್ಸ್ನ ನೀವು ಯಾವ ತರ ಯೂಸ್ ಮಾಡ್ಕೊಂಡ್ರೆ you can become great people, especially listening, ಅರ್ಥ ಮಾಡ್ಕೊಳ್ಳೋದು. ಬರೇ ಕೇಳೋದಲ್ಲ, ಬರೇ ಕೇಳಿದ್ರೆ ತಲೆ ಮೇಲೆ ಹೋಗುತ್ತೆ, ಅರ್ಥ ಮಾಡ್ಕೊಂಡ್ರೆ ತಲೆ ಒಳಗಡೆ ಹೋಗುತ್ತೆ ಅಂತ ಒಂದು ವಿಚಾರನ ಕಿರಣ್ ಕುಮಾರ್ ಅವ್ರ ಬೆಳಗ್ಗೆ ನಿಮಗೆಲ್ಲ ಹೇಳ್ಕೊಟ್ರು. ಅದೇ ರೀತಿ ನಾವು ಸ್ಪೇಸ್ ಸೈನ್ಸ್ ಬಗ್ಗೆ ಬಹಳಷ್ಟು ಕೆಲಸ ಮಾಡ್ತಾ ಇದ್ದೇವೆ. ಫಾರ್ ಎಕ್ಸಾಂಪಲ್, ನೀವೆಲ್ಲ ಕೇಳಿರ್ಬೋದು, ನಾವಿವಾಗ telescope ಬಗ್ಗೆ ಮಾತಾಡ್ತಾ ಇದ್ದೇವೆ. telescope ಅಂದ್ರೆ ಏನು? telescope ಅಂದ್ರೆ ನಾವು ಸಿಂಪಲ್ ಗ್ಲಾಸ್ನ ತೆಗೆದುಕೊಂಡು ಕಾನ್ವೆಕ್ಸ್ ಮಿರರೋ ಅಥವಾ ಕಾನ್ಕೇವ್ ಮಿರರೋ ಅದನ್ನ ಇಟ್ಕೊಂಡು ಅದನ್ನ ಪೊಸಿಷನ್ ಮಾಡಿ ಒಂದು ಟ್ಯೂಬ್ನಲ್ಲಿ angle, what kind of an angle you can receive the light, ಅಂದ್ರೆ ಒಂದಷ್ಟು ಲೈಟ್ ಬರಲಿಕ್ಕೆ ಒಂದು ಅಪರ್ಚರ್ ಮಾಡಿ ಆ ಲೈಟ್ ಕ್ರಾಸ್ ಮಾಡಿ ನಿಮ್ಮ ಕಣ್ಣಿಗೆ ಬಂದಾಗ ದೂರದಲ್ಲಿರುವಂಥ ವಸ್ತು ಕಣ್ಣಿನ ಹತ್ರ ಬರೋ ಹಂಗೆ ಮಾಡುವಂತ ಒಂದು ಉಪಕರಣ. ಇದರಲ್ಲಿ ಬೇರೆ ಬೇರೆ ತರ ಟೆಲಿಸ್ಕೋಪ್ಸ್ ಇವೆ, ರಿಫ್ಲೆಕ್ಟಿವ್ ಟೆಲಿಸ್ಕೋಪ್ಸ್ ಇವೆ, ರಿಫ್ರಾಕ್ಟಿವ್ ಟೆಲಿಸ್ಕೋಪ್ಸ್ ಇವೆ. ಪ್ರತಿಯೊಂದು ಟೈಪ್ ಆಫ್ telescope ಮಾಡ್ಲಿಕ್ಕೂ ಕೂಡ ಅದರ ಆಪ್ಟಿಕ್ಸ್ ಬೇರೆ ಬೇರೆ ತರ ಸಜ್ಜಿಸಬೇಕಾಗತ್ತೆ. ನಮ್ಮ ಸತೀಶ್ ಅವರು, ಹಿ ಬ್ರೀತ್ಸ್ ಆಸ್ಟ್ರಾನಮಿ. ನನಗೆ ಸತೀಶ್ ಮತ್ತೆ ಲಕ್ಷ್ಮೀಪತಿ ಅವರು ಕಂಡ್ರೆ ಯಾಕೆ ಇಷ್ಟ ಅಂದ್ರೆ, they are dedicated people. ಅವರು ನಾರ್ಮಲ್ ಪೀಪಲ್ ಅಲ್ಲ, they are very dedicated. ಹಾಗಾಗಿ ಅವರಿಗೆ ನಾನು ಯಾವಾಗಲೂ ಚಾಲೆಂಜಸ್ ಕೊಡ್ತಾನೆ ಇರ್ತೀನಿ. ಮೊನ್ನೆ ಕೂಡ ಒಂದು ಮೀಟಿಂಗ್ನಲ್ಲಿ ಒಂದು ಹೊಸ ಚಾಲೆಂಜ್ ಕೊಟ್ಟಿದ್ದೀನಿ. ಯಾವ ಥರ ನೀವು ಡೋಮ್ ಕ್ರಿಯೇಟ್ ಮಾಡ್ಬೋದು, ಯಾವ ಥರ ಅಬ್ಸರ್ವೇಟರಿ ಮಾಡ್ಬೋದು, ಅದರಿಂದ ಯಾವ ಥರ ಅಡ್ವಾಂಟೇಜಸ್ ಇದೆ.
ಪ್ರತಿಯೊಂದು ಡಿಸ್ಕಷನ್ ಆದಾಗ್ಲೂ ಕೂಡ ಅವ್ರು ಏನಾದ್ರೂ ಒಂದು ವಿಚಾರನ ಅರ್ಥ ಮಾಡ್ಕೊಂಡು ಅದನ್ನ ಮುಂದೆ ತಗೊಂಡು ಹೋಗ್ತಾರೆ. ಇದೇನ್ ಮೊದಲನೇ ವರ್ಕ್ಶಾಪ್ ಅಲ್ಲ ಮಾಡ್ತಾ ಇರೋದು ಸತೀಶ್, ಈ ತರ telescope ಮೇಕಿಂಗ್ ವರ್ಕ್ಶಾಪ್ಸ್ ಮುಂಚೆ ಕೂಡ ಮಾಡಿದ್ದೇವೆ ನಾವು. ಅಂದ್ರೆ ಈ ಒಂದು ರೀತಿನಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಿಂದ ಮಕ್ಕಳನ್ನ ಕರೆದುಕೊಂಬಂದು, ಪೋಷಕರನ್ನ ಕರೆದುಕೊಂಬಂದು ಒಂದ್ ಕಡೆ ಇಟ್ಕೊಂಡು 9 ದಿವಸದಲ್ಲಿ telescope ಮಾಡೋದು not a joke. I really applaud the management and the mentors. ಅವರಿಗೆ ದೊಡ್ಡ ಕ್ಲಾಪ್ ಕೊಡ್ಬೇಕು ನೀವು ನಿಜವಾಗ್ಲೂ. ಯಾಕೆಂದ್ರೆ ನೀವೆಲ್ಲ ವರ್ಲ್ಡ್ ರೆಕಾರ್ಡ್ ಮಾಡ್ಲಿಕ್ಕೆ ಹೊರಟಿದ್ದೀರಾ, ಬ್ರೇಕ್ ಅಲ್ಲ ಮಾಡ್ಲಿಕ್ಕೆ ಹೊರಟಿದ್ದೀರಾ. ಬ್ರೇಕ್ ಮಾಡೋದು ಯಾರೋ ಮಾಡಿರೋದನ್ನ ಬ್ರೇಕ್ ಮಾಡೋದು, ಬಟ್ ನೀವು ಮಾಡ್ಲಿಕ್ಕೆ ಹೊರಟಿದ್ದೀರಾ. ಬಟ್ ನೀವೆಲ್ಲ ಮಕ್ಕಳು 163 ಜನ ಇದ್ದಾರೆ ಅಂತ ಗೊತ್ತಾಯ್ತು ಇವಾಗ, ಅದು 168 ಇದ್ದಾರೆ ಅಂತ ಗೊತ್ತಾಯ್ತು. ನೀವು ಇಷ್ಟು ಜನ ಫೋಕಸ್ಡ್ ಆಗಿ ಕೆಲಸ ಮಾಡಬೇಕು. ಅಂದ್ರೆ ಇವ್ರು ಏನೇ ಒಂದು ಹೇಳ್ತಾರೆ, ಯಾಕಂದ್ರೆ 9 ದಿವಸದಲ್ಲಿ ಮಾಡೋದು ತುಂಬಾ ಕಷ್ಟದ ಕೆಲಸ. ಎಸ್ಪೆಷಲಿ ಮಿರರ್ ಪಾಲಿಶಿಂಗ್ ಕೂಡ ಉಂಟಾ? ಮಿರರ್ ಪಾಲಿಶಿಂಗ್ ತುಂಬಾ ಕಷ್ಟದ ಕೆಲಸ. ಚೆನ್ನಾಗಿ ಎಕ್ಸರ್ಸೈಸ್ ಮಾಡಿ ಬಂದಿದ್ದೀರಾ ಎಲ್ಲರೂ? ಇಲ್ದಾರೆ ಪಾಲಿಶ್ ಮಾಡ್ಲಿಕ್ಕೆ ಆಗಲ್ಲ, ಮಲ್ಕೊಂಡ್ಬಿಡ್ತೀರಾ ಅಲ್ಲೇ, ಆಯ್ತಾ? ಕಷ್ಟಪಟ್ಟು ಒಂದೇ ಗುರಿ, telescope ನಾನು ವಾಪಸ್ ಹೋಗ್ಬೇಕಾದ್ರೆ ನನ್ನ ಹೆಗಲ್ ಮೇಲೆ ನಾನು telescope ಹಾಕೊಂಡು ಹೋಗ್ಬೇಕು. 5 ಇಂಚ್ telescope, 4 ಇಂಚ್, ಇದು 4 ಇಂಚ್ telescope ನೀವು ಮಾಡ್ತಾ ಇರೋದ್ರಲ್ಲಿ 4 ಇಂಚ್ ಅಪರ್ಚರ್ನಲ್ಲಿ ನಿಮಗೆ ಆಕಾಶದಿಂದ ಒಂದು ಬರುವಂತ ಒಂದು ಲೈಟನ್ನ ಕ್ಯಾಪ್ಚರ್ ಮಾಡಿ ಅದನ್ನ ನಿಮ್ಮ ಕಣ್ಣಿಗೆ ತೋರಿಸುವಂತ ಒಂದು ಉಪಕರಣ. ಇದನ್ನು ಮಾಡ್ಬೇಕಾದ್ರೆ ನೀವು ಬರೇ ಫಿಸಿಕಲ್ ಆಗಿ ಮಾಡೋದು ಒಂದೇ ಅಲ್ಲ, ನಾವೇನ್ ಮಾಡ್ತಾ ಇದೀವಿ ಅಂತ ಅರ್ಥ ಮಾಡ್ಕೋಬೇಕು. ಒಂದು I piece ಇರುತ್ತೆ, ಒಂದು ಫ್ರಂಟ್ ಎಂಡ್ ಅಲ್ಲಿ ಅಪರ್ಚರ್ ಹತ್ರ ಒಂದು ಲೆನ್ಸ್ ಇರುತ್ತೆ, ಒಂದು ಸ್ಲ್ಯಾಂಟ್ ಲೆನ್ಸ್ ಇರುತ್ತೆ. ಒಂದು ಲೈಟ್ ಒಂದು ಪಾಯಿಂಟ್ ಇಂದ ಅಪರ್ಚರ್ ಇಂದ ಬಂದು ಇನ್ನೊಂದು ಪಾಯಿಂಟ್ ಹೋಗಿ ತಿರುಗುತ್ತೆ ಲೈಟು, ಆಮೇಲೆ ನಿಮ್ ಕಣ್ಣ ಹತ್ರ ಬರುತ್ತೆ. ಕರೆಕ್ಟ್ ಆಗಿ ಯಾವ ಆಂಗಲ್ ನಲ್ಲಿ ಕೂಡಿಸ್ಬೇಕು, ಯಾತಕ್ ಕೂಡಿಸ್ಬೇಕು, ಅದ್ ಹೆಂಗೆ ಆ ಲೈಟ್ ನ ಗ್ಯಾದರ್ ಮಾಡಿ ನನ್ಗೆ ದೊಡ್ಡದಾಗಿ ತೋರಿಸೋ ಹಂಗ್ ಮಾಡತ್ತೆ, ಇದನ್ನ ಅರ್ಥ ಮಾಡ್ಕೋಬೇಕು ನೀವು. ಅಂದ್ರೆ ಆಸ್ಟ್ರಾನಮಿನಲ್ಲಿ ಒಂದು ನಿಮಗೆ ಕಾಣಿಸ್ತಾ ಇರುವಂತ ಸ್ಟಾರ್ಸ್ ಬಗ್ಗೆ ಅದರ ಮಾಹಿತಿ ತಿಳ್ಕೊಳ್ಳೋದು ಒಂದು. ಅಂದ್ರೆ ಯಾವ ಆಂಗಲ್ ನಲ್ಲಿ ಆಕಾಶದಲ್ಲಿ ಯಾವ ಜಾಗದಲ್ಲಿ ನಮ್ಗೆ ಏನ್ ಕಾಣಿಸುತ್ತೆ ಅಂತ ತಿಳ್ಕೊಳ್ಳೋದು ಒಂದು. It's called a sky map. Sky map ಅಂದ್ರೆ ಇಡೀ universe the way it is situated. ಯಾವುದೋ ಒಂದು ಪಾಯಿಂಟ್ ಅಲ್ಲಿ ನಿಮಗೆ ಮಾರ್ಸ್ ಬರ್ಬೋದು, ಮೂನ್ ಬರ್ಬೋದು, ಅಥವಾ ಬೇರೆ ಬೇರೆ ಉಪಗ್ರಹಗಳು ಬಂದು ಹೋಗುತ್ತೆ. ಅಂದ್ರೆ they rise and they set. ಯಾಕಂದ್ರೆ ಭೂಮಿ ಕೂಡ ತಿರುಗ್ತಾ ಇದೆ, ಹೌದಾ? ಭೂಮಿ ವೆಸ್ಟ್ ಇಂದ ಈಸ್ಟ್ ತಿರುಗ್ತಾ ಇದೆ.
ಅದು tilted. It is also not straight turning, but it is tilted also. So ಹಾಗಾಗಿ ನಾವು ಸೋಲಾರ್ ಸಿಸ್ಟಮ್ ಅಲ್ಲಿ ಇದ್ದೀವಿ. ಇಡೀ ಸೋಲಾರ್ ಸಿಸ್ಟಮ್ನಲ್ಲಿ ಸೂರ್ಯ ಸೆಂಟ್ರಲ್ ಇದ್ದಾನೆ. 9 ಅಥವಾ 8 ಪ್ಲಾನೆಟ್, 9 ಇಲ್ಲ, ಪ್ಲೂಟೋ ಇಲ್ಲ ಇವಾಗ. Okay, it's a dwarf planet. So 8 ಉಪಗ್ರಹಗಳು ನಾವು ಸುತ್ತಾ ಇದ್ವಿ. ಸೊ ಬರೇ ಸೋಲಾರ್ ಸಿಸ್ಟಮ್ ಒಳಗಡೆ ಇರುವಂತ ಬರೇ ವಸ್ತುಗಳನ್ನ ಮಾತ್ರ ನಾವು ನೋಡೋದಿಲ್ಲ ಅಥವಾ ಪ್ಲಾನೆಟ್ಸ್ನ ಮಾತ್ರ ನೋಡೋದಿಲ್ಲ. You can see even beyond. ಅಂದ್ರೆ ನಮ್ಮ ಸೋಲಾರ್ ಸಿಸ್ಟಮ್ನಿಂದ ಹೊರಗಡೆ ಇರುವಂತ ಗ್ಯಾಲಾಕ್ಸಿಗಳನ್ನ ಕೂಡ ನಾವು ಈ ಒಂದು telescope ಮೂಲಕ ನೋಡಬಹುದು. ಇದು ಬಹಳ ಇಂಪಾರ್ಟೆಂಟ್. ಹಾಗಾಗಿ ನೀವು ಮಾಡ್ಲಿಕ್ಕೆ ಹೊರಟಿರೋದು it is a very marvellous instrument. So ನನ್ನ ಅನಿಸಿಕೆ ಏನಂದ್ರೆ ನೀವೆಲ್ಲ ಫೋಕಸ್ಡ್ ಆಗಿರ್ಬೇಕು, ಪ್ರತಿಯೊಂದು ವಿಚಾರನೂ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಸತೀಶ್ ಮತ್ತೆ ಲಕ್ಷ್ಮೀಪತಿ ಅವರಿಗೆ ತುಂಬಾ ನಾಲೆಡ್ಜ್ ಇದೆ. ನಿಮ್ಮಂತ ಮಕ್ಕಳು ಬಹಳ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾರೆ. ಏನೇ ಒಂದು ಅರ್ಥ ಆಗದೆ ಇದ್ರು ಚೆನ್ನಾಗಿ ಕ್ವೆಶ್ಚನ್ಸ್ ಕೇಳಿ ಅರ್ಥ ಮಾಡ್ಕೊಂಡು, ದಯವಿಟ್ಟು ಬುಕ್ಕು ಪೆನ್ನು ಪೆನ್ಸಿಲ್ ಇಟ್ಕೊಂಡಿರಿ. ಏನೇನ್ ಕೇಳ್ತೀರೋ ಅದನ್ನ ಬರ್ಕೊಳ್ಳಿ, ಅವ್ರು ಏನೇನ್ ಹೇಳ್ತಾರೋ ಅದನ್ನ ಬರ್ಕೊಳ್ಳಿ. If you don't write, you forget. ಸಾಯಂಕಾಲದಷ್ಟೊತ್ತಿಗೆ ಎಲ್ಲ ಮರ್ತೋಗ್ತೀರಾ. ಏನೇನ್ ತಲೆಯಲ್ಲಿ ಅರ್ಥ ಆಗುತ್ತೋ ಅದನ್ನ ಬುಕ್ನಲ್ಲಿ ಬರ್ಕೊಳ್ಳಿ. That will become permanent for you in your hands. ಆಮೇಲೆ ನೀವು ವಾಪಸ್ ಹೋಗಿ ಬೇಕಾದ್ರೆ ಇಂಟರ್ನೆಟ್ ಅಲ್ಲಿ ಓದಬಹುದು ಅದ್ರ ಬಗ್ಗೆ. telescope ಬಗ್ಗೆ ಸಾಕಷ್ಟು ಮಾಹಿತಿ ಇದೆ telescope ಬಗ್ಗೆ, ಯಾಕೆ ಇಂಟರ್ನೆಟ್ ಅಲ್ಲಿ ನೋಡ್ಬೋದು ನೀವು. ಸೊ ಹಾಗಾಗಿ ನನ್ನ ಅನಿಸಿಕೆ ಏನಂದ್ರೆ it is a very very unique opportunity. ನೀವು 168 people you are going to make world record. ನಿಮ್ಮಂತ ಮಕ್ಕಳು ಮತ್ತೆ ಸಿಗೋದು ತುಂಬಾ ಕಷ್ಟ. ಮತ್ತೆ you are chosen for a very important cause. So ಹಾಗಾಗಿ ಬರೇ ರೆಕಾರ್ಡ್ ಬ್ರೇಕ್ ಮಾಡೋದು ಒಂದೇ ಅಲ್ಲ, you also put your efforts to understand what you are doing. ನಾವು ಯಾತಕ್ಕೆ ಇದನ್ನ ಮಾಡ್ತಾ ಇದೀವಿ, ಹೆಂಗ್ ಇದನ್ನ ಮಾಡ್ತಾ ಇದೀವಿ, ಇನ್ನೂ ಒಳ್ಳೆ ದೊಡ್ಡ telescope ಮಾಡ್ಬೋದಾ, 10 ಇಂಚು ಮಾಡ್ಬೋದಾ, 12 ಇಂಚು ಮಾಡ್ಬೋದು, 15 ಇಂಚು ಮಾಡ್ಬೋದು. ದೊಡ್ಡದು ಮಾಡ್ದಂಗೂ ನಿಮಗೆ ಜಾಸ್ತಿ ಇನ್ಫಾರ್ಮೇಶನ್ ಗ್ಯಾದರ್ ಮಾಡ್ಕೋಬಹುದು. ಸೊ ಇದ್ರ ಬಗ್ಗೆ ಎಲ್ಲ ನಿಮಗೆ ಸಾಕಷ್ಟು ಮಾಹಿತಿ ಕೊಡ್ತಾರೆ ಅವರೆಲ್ಲ. ಅದನ್ನು ನೀವು ಗಮನ ಇಟ್ಟು ಕೇಳಿ ಅರ್ಥ ಮಾಡ್ಕೊಂಡು ಚೆನ್ನಾಗಿ ಕಲಿಬೇಕು. ಸೊ ಫ್ಯೂಚರ್ ಅಂದ್ರೆ ಏನು? ಫ್ಯೂಚರ್ ಈ ಒಂದು telescope ಮಾಡಿದ್ಮೇಲೆ ನಾವು ಫ್ಯೂಚರ್ ಸೈಂಟಿಸ್ಟ್ಗಳು ಆಗಬೇಕು. ನಾನು ಒಬ್ಬ ಸೈಂಟಿಸ್ಟ್ ಅನ್ನೋ ಒಂದು ಟೈಟಲ್ ಇಟ್ಕೊಂಡು ನೀವು ಈ ಒಂದು ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಗೆಲ್ಲ ದೇವ್ರು ಒಳ್ಳೇದ್ ಮಾಡ್ಲಿ. All the best. ಬಹಳ ಒಳ್ಳೆ ಟೈಮ್ನಲ್ಲಿ ಮಾಡ್ತಾ ಇದ್ದೀರಾ. ಇವತ್ತು ಆಯುಧ ಪೂಜೆ, ನಾಳೆ ವಿಜಯದಶಮಿ. What else you need? Excellent opportunity, excellent occasion. All the best you.